Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕ್ಲೀನಾಗಿ ಪಾತ್ರೆ ತೊಳೆದ್ರೂ ಈ ನೀರು ಹಾಕಿದ ತಕ್ಷಣ ಕಪ್ಪಾಗಿಬಿಡುತ್ತೆ. ತುಂಬ ಹಳೇದು ಇದು ಕುಕ್ಕರು, ಆದರೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ತೊಳೆದಾಗ. ನಾನಿಲ್ಲಿ ಅರ್ಧ ಲೋಟ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದು ತಿಂಡಿ ಅಕ್ಕಿ ಹಾಕ್ಕೊಂಡಿರೋದು. ಇದರಲ್ಲಿ ಗಂಜಿ ಮಾಡ್ತಾ ಇದ್ದಾನೆ. ತುಂಬ ಹೆಲ್ತಿಗೂ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ತುಂಬ ತಂಪಾಗುತ್ತೆ ಈ ಬಿಸಿಲಿಗೆ. ಇದಕ್ಕೆ 1.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಅನ್ನ ಮಾಡ್ಕೋಬೇಕು. 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಇದು ಅನ್ನ ಆಗಿದೆ. ಇವಾಗ ಸ್ವಲ್ಪ ಮೆತ್ತಗೆ ಬೇಯುತ್ತಷ್ಟೇ. ಇದರಲ್ಲಿ ಅರ್ಧ ಅನ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ತೀನಿ, ಇನ್ನು ಅರ್ಧ ಹಾಗೆ ತೆಗೆದಿಟ್ಕೊಳ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ತುಂಬ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ 2 ಜನಕ್ಕಾಗೋಷ್ಟು ಮಾಡ್ತಾಯಿರೋದು. ಅಂದರೆ ಇಬ್ಬರೇ ಇರೋದು ಮನೆಯಲ್ಲಿ. ಮಗ ಬೆಳಗ್ಗೆನೇ ಡ್ಯೂಟಿಗೆ ಹೋಗಿರ್ತಾನೆ, ನಾನು ಮತ್ತು ನನ್ನ ಸೊಸೆ ಇಬ್ಬರೇ ಇರ್ತೀವಿ. ಇವಾಗ ಇನ್ನೊಂದು ಪಾತ್ರೆಗೆ ಅದನ್ನು ಆ ಸೈಡು ಕುದಿಲಿಕ್ಕಿಟ್ಟೆ ನೀರು ಹಾಕಿ ಇದು ನೆನೆಸಿರೋ ಕಾಳಿದು ಸ್ವಲ್ಪ ಮೊಳಕೆ ಬಂದಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ನೀರು ಹಾಕಿ ಆ ಕಾಳನ್ನು, ಹೆಸರು ಕಾಳನ್ನು ಬೇಯಲಿಕ್ಕೆ ಇಡ್ತೀನಿ. ಇದು ಸಹ ಕುದೀತಾ ಉಂಟಲ್ಲಿ. ನೋಡಿ, ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಅಂದರೆ 1 ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತೆಂಗಿನಕಾಯಿನ ರುಬ್ಕೊಂಡು ಬರ್ತೀನಿ. ಅರ್ಧ ಚಿಕ್ಕ ಕಾಯಿದು, ಅದರಲ್ಲಿ ಅರ್ಧ ಕೊಬ್ಬರಿನ ರುಬ್ಕೊಂಡು ಬರ್ತೀನಿ. ಹಸಿ ತೆಂಗಿನಕಾಯಿ ತುರಿದಿರೋದು. ಇವಾಗ ಹೆಸರು ಕಾಳು ಕುದೀತಾ ಇದೆ, ಇದ್ರದ್ದು ನೀರು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಹೆಸರು ಕಾಳಿಗೆ. ಇವಾಗ ಅದನ್ನು ಹಿಂದೆ ಕುದಿಲಿಕ್ಕಿಟ್ಟು ಇದನ್ನು ಇವಾಗ ಇದು ಗ್ಯಾಸ್ ಆನ್ ಇದೆ, ರುಬ್ಬಿಟ್ಕೊಂಡಂಥ ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ರುಬ್ಬಿದಂಥ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ 1 ಸ್ಪೂನ್ ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ರುಬ್ಬಿಟ್ಕೊಂಡಂಥ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಈ ಬಿಸಿಲಿಗೆ ತುಂಬ ತಂಪು ಕೂಡ ಹೌದು ಗಂಜಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ಬೇಕಾದಷ್ಟು. ಇದು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಟೀ ಸ್ಪೂನಷ್ಟು. ಎಷ್ಟು ತುಪ್ಪ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಬೇಕು. ಅನ್ನ ಕರೆಕ್ಟಾಗಿ ಮಾಡ್ಕೋಬೇಕು. ಇದು ಕುದೀತಾ ಕುದೀತಾ ತುಂಬ ಮೆತ್ತಗಾಗುತ್ತೆ, ಅದಕ್ಕೋಸ್ಕರ. ಇದು ಅರಿಶಿಣದ ಎಲೆ, ಇದು ತೊಳೆದು ಒಣಗಿಸಿ ಇಟ್ಕೊಂಡಿರೋದು ಸ್ಟಾಕು. ಇಲ್ಲಿ ಸಿಗಲ್ಲ, ಹಾಗಾಗಿ ನಮ್ಮೂರಿಂದನೇ ಒಣಗಿಸ್ಕೊಂಡು ತಗೊಂಡು ಬಂದಿದ್ದೆ. ಅರಿಶಿಣದ ಎಲೆ ಇದು. ಇದು ಹಾಕಿದರೆ ಒಳ್ಳೆ ಘಮ ಪರಿಮಳ ಬರ್ತಾ ಇರುತ್ತೆ, ಊಟ ಮಾಡಲಿಕ್ಕೂ ತುಂಬ ಟೇಸ್ಟ್ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಬೆಂದಿದೆಯಾ ಇಲ್ವಾ ಅಂತ. ತುಂಬ ಬೇಯಿಸ್ಕೊಂಡ್ಲೂಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಮೆತ್ತಗೂ ಇರಬಾರ್ದು, ಆ ಥರ ಬೇಯಿಸ್ಕೋಬೇಕು. ಇವಾಗ ಕಾಳು ಬೆಂದಿದೆ, ಅದಕ್ಕೊಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಾಗೆ ಇದಕ್ಕೆ ಸಾಸಿವೆ ಜೀರಿಗೆ ಏನೂ ಹಾಕಿಲ್ಲ, ಹಾಗೆ ನೀರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೋಬೋದು. ಇದು ಕೂಡ ಹೆಸರು ಕಾಳು ತಂಪಾಗುತ್ತೆ. ಸ್ವಲ್ಪ ಉಪ್ಪು, ಕಾಳಿಗೂ ಉಪ್ಪು ಹಾಕ್ಕೊಂಡಿದ್ದೀವಿ. ಇದು ನೀರುಳ್ಳಿ ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು, ಅರಿಶಿಣದ ಹುಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬೆಂದಿದೆ ನೀರುಳ್ಳಿ. ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ನಾವು ಬೇಯಿಸಿ ಇಟ್ಕೊಂಡಂಥ ಹೆಸರು ಕಾಳನ್ನು ಹಾಕೊಳ್ತಾ ಇದ್ದೀನಿ. ಇಲ್ಲಿ ಹೆಸರು ಕಾಳು ನೀರನ್ನು ಬಿಸಾಡೋದಿಲ್ಲ, ಏನಕ್ಕಾದರೂ ಉಪಯೋಗಿಸ್ಕೊಳ್ತೀವಿ ಸಾಂಬಾರಿಗೆಲ್ಲ. ನೋಡಿ ಇಷ್ಟು ಬೆಂದರೆ ಸಾಕು. ಆಮೇಲೆ ತುಂಬ ಫುಲ್ಲು ಒಣ ಒಣದನ್ನೇ ತೆಗೆದು ಹಾಕಬಾರ್ದು, ಒಂದು ಸ್ವಲ್ಪ ಹೆಸರು ಕಾಳಿನ ನೀರು ಪಲ್ಯದಲ್ಲಿ ಇರಬೇಕು. ಎಲ್ಲ ಫುಲ್ಲು ಒಣಗಿದ ಕಾಳನ್ನು ಮಾತ್ರ ಹಾಕಬಾರ್ದು. ಹೆಸರು ಕಾಳು ಬೇಯಿಸಿದ ನೀರನ್ನು ಸ್ವಲ್ಪ ಹಾಕ್ಕೋಬೇಕು. ಇವಾಗ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ನೀರಿದೆ ಸ್ವಲ್ಪ ಹೆಸರು ಕಾಳು ಬೇಯಿಸಿದ್ದು, ಇಲ್ಲಾಂದರೆ ಒಣಗಿದ ಥರ ಕಾಣಿಸುತ್ತೆ. ಹೆಸರು ಈ ಥರ ನೀರು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅದಾಗಿದೆ. ಇವಾಗ ಇದಕ್ಕಿವಾಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾವು ತೆಂಗಿನಕಾಯಿ ತುರಿದಿದ್ದು, ತೆಂಗಿನಕಾಯಿ ರುಬ್ಬಿದ್ದು ಹಾಲು ಹಾಕ್ಕೊಂಡಿದ್ದೀವಿ, ತುಪ್ಪ ಹಾಕ್ಕೊಂಡಿದ್ದೀವಿ, ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಅಂಗಡಿಯಿಂದ ತಂದಿದ್ದು ಪಾಕೆಟ್ ಹಾಲು, ಅದನ್ನು ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಗ್ಲಾಸಷ್ಟು. ಇದು ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಉಪ್ಪು ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಶಿಣದ ಎಲೆ ಕೂಡ ಹಾಕ್ಕೊಂಡಿದ್ದೀನಿ.
ಇದು ಕುದಿಯುವಾಗಲೇ ಒಳ್ಳೆ ಘಮ ಬರುತ್ತಾ ಇರುತ್ತೆ ನೋಡಿ. ಈಗ ಒಂದು ತಟ್ಟೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇದ್ದರೆ ಊಟ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಕೂಡ ತುಂಬ ತಂಪಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ಹೇಳಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ, ಟ್ರೈ ಮಾಡಿ. ಇದು ಖಾರದ ಚಟ್ನಿ.